ಹಾಯ್ ಸ್ನೇಹಿತರೆ, ಶುಭ ಮಧ್ಯಾಹ್ನ. ನಾನೀಗ ಅದ್ಧೂರಿ ಚಿತ್ರದ ಹಾಡನ್ನು ಹಾಡ್ತಾ ಇದ್ದೀನಿ. ಇದರಲ್ಲಿ ಅಭಿನಯಿಸಿದ್ದವರು ನಮ್ಮ ರಾಧಿಕಾ ಪಂಡಿತ್ ಹಾಗೆಯೇ ಧ್ರುವ ಸರ್ಜಾ ಸರ್ ಅವರ ಒಂದು ಸಾಂಗನ್ನು ಹಾಡ್ತಾ ಇದ್ದೀನಿ. ಪ್ಯಾಥೋ ಸಾಂಗ್ ಕೇಳಿ ಎಂಜಾಯ್ ಮಾಡಿ, ಓಕೆನಾ?
ಮುಸ್ಸಂಜೆ ವೇಳೆಲಿ ಮುತ್ತಿಟ್ಟ ಉಸಿರಾಣೆ, ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ. ಹುಟ್ಟಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ. ಒಲವಿಲ್ಲದ ಒಡಲೆಲ್ಲಿದೆ, ತಾಯಿಲ್ಲದ ಮಡಿಲೆಲ್ಲಿದೆ, ಕಣ್ಣೀರಿಗೂ ಒಂದು ಕೊನೆಯಾಸೆ ಇದೆ, ಕಣ್ಣಿಲ್ಲದ ಪ್ರೀತಿ ಕೇಳದೆ ಸಾಯುತ್ತಿದೆ. ಮುಸ್ಸಂಜೆ ವೇಳೇಲಿ ಮುತ್ತಿಟ್ಟ ಉಸಿರಾಣೆ, ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ. ಹುಟ್ಟಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ. ನಿನ್ನಾಣೆಗೂ ಗೊತ್ತಿಲ್ಲ ಈ ಒಂಟಿಯ ಹೊಸ ಆಟ, ಕಳೆದೋಗೋ ಮುನ್ನ ಕೈ ಸೇರಬಾರದೆ. ಮಾತಿಲ್ಲದೆ ಕುಂತಿದ್ದ ಮೌನದ ಮನವಿನ ಏನೆಂದು ನೀನೊಮ್ಮೆ ಕೇಳಬಾರದೆ. ಹಳೆ ಜಾಗ ಹೊಸ ನೋವು ದಿನ ಕಳೆಯಲು ಗೊತ್ತಿಲ್ಲ, ಎದೆಗೂಡ ಗಡಿಯಾರ ನೀನಿಲ್ಲದೆ ನಡೆಯಲ್ಲ. ಚೂರಾಗದ ಮನಸ್ಸೆಲ್ಲಿದೆ, ಚೂರಾದರೂ ಮನಸ್ಸು ಇದೆ, ಆ ಮುತ್ತಿಗೂ ಹಣೆಯ ಮುಟ್ಟಿದ ನೆನಪು ಇದೆ, ಹಣೆ ಮುಟ್ಟಿದ ತಪ್ಪಿಗೆ ಶಿಕ್ಷೆಯ ಕೇಳುತ್ತಿದೆ. ಮುಸ್ಸಂಜೆ ವೇಳೇಲಿ ಮುತ್ತಿಟ್ಟ ಉಸಿರಾಣೆ, ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ. ಹುಟ್ಟಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ. ಎದೆ ಮೇಲೆ ಮಾಡಿದ್ದ ಆಣೆ ಭಾಷೆದು, ಬಲವಿದ್ದರೆ ಒಲವನ್ನು ಕಾಯಬಾರದೆ. ಉಸಿರಾಗೋ ಮುಂಚೆನೇ ಹೃದಯಕ್ಕೆ ತಾಯಾಗಿ ಬಡಿತಗಳ ಕೈತುತ್ತ ನೀಡಬಾರದೆ. ಹೆಸರನ್ನು ಬರೆದಿದ್ದ ಆ ಗೋಡೆಗೂ ಉಸಿರಿಲ್ಲ, ಮನಸಾರೆ ಅಳಿಸೋಕೆ ಇದು ಬೊಂಬೆಯ ಕನಸಲ್ಲ. ಈಗಾಗಲೇ ನೋವಾಗಿದೆ, ದೂರಾಗಲು ಭಯವಾಗಿದೆ, ನಿನ್ನೊಟ್ಟಿಗೆ ಕಳೆದ ನೆನಪೇ ಕಾಡುತ್ತಿದೆ, ನನ್ನ ಕನಸಿನ ಪೆಟ್ಟಿಗೆ ಬೀಗವು ಬೀರುತ್ತಿದೆ.
ಮುಂಜಾನೆ ವೇಳೇಲಿ ಮುತ್ತಿಟ್ಟ ಉಸಿರಾಣೆ, ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ. ಒಟ್ಟಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ.
ಸ್ನೇಹಿತರೆ, ಅದ್ಧೂರಿ ಚಿತ್ರದ ಹಾಡು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಕೇಳ್ತಾ ಇರೋರಿಗೆ ತುಂಬ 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 thank you so much. ಮತ್ತೆ ಸಿಗ್ತೀನಿ ಮತ್ತೊಂದು ಹಾಡಿನೊಂದಿಗೆ. Bye, thank you.